ಮೂಡಲಗಿ ಗ್ರಾಮದ ಸಮಸ್ತ ಗುರು ಹಿರಿಯರಲ್ಲಿಯೂ ಹಾಗೂ ಜನತೆಯಲ್ಲಿ ರೇಣುಕಾ ಎಲ್ಲಮ್ಮ ದೇವಿಯ ಕಮಿಟಿಯ ವತಿಯಿಂದ ಹೇಳುವುದೇನೆಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ ಇರತಕ್ಕಂಥ ಮೂಡಲಗಿ ತಾಲೂಕಿನ ಶಿವೋದರ ನಗರದಲ್ಲಿ ರೇಣುಕಾ ಎಲ್ಲಮ್ಮನ ಕಳಸಾರೋಹಣ ಮತ್ತು ವಿಘ್ನೇಶ್ವರನ ಹಾಗೂ ನಾಗದೇವರ ಪ್ರತಿಷ್ಠಾಪನೆ ಇರುತ್ತದೆ. ಸಕಲ ಭಕ್ತಾದಿಗಳು 22ನೇ ತಾರೀಕಿನಂದು ಬರಬೇಕಾಗಿ ವಿನಂತಿ. ಮತ್ತು 11 ಗಂಟೆಗೆ ನಮ್ಮ ಸ್ಥಾನಿಕರಾಗಿರ್ತಕ್ಕಂಥ ಮಠಾಧಿಪತಿಗಳಾಗಿರ್ತಕ್ಕಂಥ ಮಠದ ಅಜ್ಜವರು ಹಾಗೂ ಬಾಗೋಜಿಕೊಪ್ಪ ಅಜ್ಜವರು ಮತ್ತು ಸುಂದೋಳಿ ಅಜ್ಜವರು ಬರ್ತಾ ಇದ್ದಾರೆ. ಹಾಗೂ ಸಾವುಕಾರರು ಕೂಡ ಆಮಂತ್ರಣ ಕೇಳಿದ್ದೀವಿ, ಅವರು ಬರ್ತಾರೆ. ಅದರ ಸಕಲ ಮೂಡಲಗಿಯ ಭಕ್ತಾದಿಗಳು ಬಂದು ಅದಕ್ಕೆ ಶೋಭೆ ತರಬೇಕಾಗಿ ಎಲ್ಲರಲ್ಲಿ ವಿನಂತಿ. ಹಾಗೂ ಸಕಲ ವಾದ್ಯಗಳಿಂದ ಮತ್ತು ಹಾಗೂ ಕುಂಭಮೇಳದಿಂದ ಅವರು ಕಳಸಾರೋಹಣವನ್ನು ಊರಲ್ಲಿ ಒಂದು ಪ್ರದಕ್ಷಿಣೆ ಮೆರವಣಿಗೆ ಮುಖಾಂತರ ತರುವರಿದ್ದೀವಿ. ಅದಕ್ಕೂ ಸಕಲ ಸದ್ಭಕ್ತರು, ಮೂಡಲಗಿ ಗ್ರಾಮದ ಭಕ್ತರೆಲ್ಲರೂ 11 ಗಂಟೆಗೆ ಬಂದು ಈ ಸಭೆಗೆ ಮೆರುಗು ತರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಮಧ್ಯಾಹ್ನದಲ್ಲಿ ದೇವಿಯ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಎಲ್ಲರೂ ಸಕಲ ಭಕ್ತರು ಬಂದು ಪ್ರಸಾದ ಸೇವಿಸಿಕೊಂಡು ಹೋಗಬೇಕಾಗಿ ಸಕಲ ಮೂಡಲಗಿ ಗ್ರಾಮದ ಗುರು ಹಿರಿಯರಲ್ಲಿ ಹಾಗೂ ಜನತೆಯಲ್ಲಿ ನಮ್ಮ ರೇಣುಕಾ ಎಲ್ಲಮ್ಮ ದೇವಿ ಕಮಿಟಿ ವತಿಯಿಂದ ಬೇಡಿಕೊಳ್ತಾ ಇದ್ದೀವಿ.